Bharat ಮತ್ತು ಪಾಕಿಸ್ತಾನದ ನಡುವೆ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿತ್ತು. ಈ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ಮುಂದೂಡಿಕೆಯಾಗಿದ್ದಂಥ ಕ್ರಿಕೆಟ್ ಪಂದ್ಯ ಮತ್ತೆ ಬೆಂಗಳೂರಿನಲ್ಲಿ ಶುರುವಾಗಿರ್ತಕ್ಕಂಥದ್ದು. ನನ್ನ ಹಿಂಭಾಗದಲ್ಲಿ ನೀವು ಈಗಾಗಲೇ ಗಮನಿಸ್ತಾ ಇದ್ದೀರಾ, ಇಂದು RCB vs KKR ನಡುವಣ ತೀವ್ರ ರೋಚಕ ಹಣಾಹಣಿ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಮ್ಯಾಚ್ಗೆ ಈಗಾಗಲೇ ಕ್ರೀಡಾಭಿಮಾನಿಗಳು ಕೂಡ ಆಗಮಿಸಿರ್ತಕ್ಕಂಥದ್ದು. ಇಂದು Virat Kohli ಅಭಿಮಾನಿಗಳೆಲ್ಲರೂ ಕೂಡ ವೈಟ್ ಶರ್ಟ್ನಲ್ಲಿ ಇರ್ತಕ್ಕಂಥದ್ದು ನೀವು ಈಗಾಗಲೇ TV9 ದೃಶ್ಯಾವಳಿಯಲ್ಲಿ ಗಮನಿಸಬಹುದಾಗಿದೆ. ಟೆಸ್ಟ್ ಕ್ರಿಕೆಟ್ಗೆ ಈಗಾಗಲೇ ನಿವೃತ್ತಿಯನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು Virat Kohli. Virat Kohli ಅಭಿಮಾನಿಗಳೆಲ್ಲರೂ ಕೂಡ ಈಗಾಗಲೇ ಕ್ರೀಡಾಭಿಮಾನಿಗಳೆಲ್ಲರೂ ಕೂಡ ವೈಟ್ ಡ್ರೆಸ್ನಲ್ಲಿ ಆಗಮಿಸಿರ್ತಕ್ಕಂಥದ್ದು, ವೈಟ್ ಜೆರ್ಸಿಯನ್ನು ತೊಟ್ಟು ಆಗಮಿಸಿದ್ದಾರೆ. ಸರ್, ಇವತ್ತು Virat Kohli ಅಭಿಮಾನಿಗಳೆಲ್ಲರೂ ಕೂಡ ವೈಟ್ ಜೆರ್ಸಿಯಲ್ಲಿ ಬಂದಿರತಕ್ಕಂಥದ್ದು, ಏನು ಹೇಳ್ತಾರೆ ಇವತ್ತಿನ ಮ್ಯಾಚ್ ಬಗ್ಗೆ?
Not Kannada.
ಮಾತಾಡಿ,
Virat Kohli, the chasing man of the India.
ಏನು ಹೇಳ್ತೀರಾ?
ಏನಂತ ಸರ್?
Virat Kohli ಇವತ್ತು
Virat Kohli ಇವತ್ತು ಚಲೋ ಆಡ್ಬೇಕಂತ ಕೇಳ್ತೀವಿ ಸರ್. ಟೆಸ್ಟ್ ರಿಟೈರ್ಮೆಂಟ್ ನಿಂತಕೊಂಡು ಬಾಧಕರಂಗ ಆಗಿದೆ ಸರ್ ಎಲ್ಲರಿಗೆ. ಅದೇ ಎಲ್ಲರೂ ಎಂಕರೇಜ್ ಮಾಡೋಕೆ ಒಂದು ಸರ್ ಲಾಸ್ಟ್ ಟೈಮ್ ಅಂತ ವೈಟ್ ಜರ್ಸಿ ಮೇಲೆ ಎಲ್ಲರ ಗ್ರೌಂಡಾಗ ಕಾಣ್ಸಕತ್ತೀವಿ ಸರ್. ಎಲ್ಲ ವೈಟ್ ಗ್ರೌಂಡ್ ಸರ್ ಇವತ್ತೆಲ್ಲ.
ಇವತ್ತು ಇಡೀ ಗ್ರೌಂಡ್ ವೈಟ್ ಆಗಿರುತ್ತೆ, ವೈಟ್ ಜೆರ್ಸಿನಲ್ಲಿ ತೊಟ್ಟಿರ್ತೀರಾ.
Yes sir, yes sir, 101% ಇಡೀ ಇಡೀ ಗ್ರೌಂಡ್ ವೈಟ್ ಜರ್ಸಿ ಇರ್ತದೆ ಸರ್.
ಏನು ಹೇಳೋದಕ್ಕೆ ಬಯಸ್ತೀರಾ Virat Kohli ಬಗ್ಗೆ ನೀವು?
ಏನಿಲ್ಲ ಸರ್, ಇದು ಆತ ಅಗ್ರೆಷನ್ ನಿಂತನೇ ಎಲ್ಲ ನಡೆಸ್ತಾನೆ sir.
Okay,
Okay, thank you sir. ಎಷ್ಟೇ.
ನೀವೀಗಾಗಲೇ ಗಮನಿಸ್ತಾ ಇದ್ದೀರಾ TV9 ದೃಶ್ಯಾವಳಿಗಳಲ್ಲಿ ಈಗಾಗಲೇ Virat Kohli ಅಭಿಮಾನಿಗಳೆಲ್ಲರೂ ಕೂಡ ಆಗಮಿಸಿರ್ತಕ್ಕಂಥದ್ದು, ವೈಟ್ ಜೆರ್ಸಿಯಲ್ಲಿ ಬರ್ತಿದ್ದಾರೆ. ಏನು ಹೇಳ್ತೀರಾ?
English, sorry. We came here for Virat.
Okay,
Yeah, so it's my first match. Actually, I've never been to stadium to watch any match. So came here for Virat actually, just
you are big fan of Virat Kohli.
Virat. Yes, absolutely. What word? I'm just big fan of him. Just wanted to see him here. So I'm from very small city like Dhanbad from Jharkhand. So I came here for him.
Today is a special. Virat Kohli fans are all wearing the white jersey.
Yes. <laughs> Yeah, thank you.
Yes, ನೀವು ಗಮನಿಸ್ತಾ ಇದ್ದೀರಾ Virat Kohli ಅಭಿಮಾನಿಗಳೆಲ್ಲರೂ ಕೂಡ ಯಾವ ರೀತಿಯಾಗಿ ಜೋಶ್ನಿಂದ ಕ್ರೀಡಾಭಿಮಾನಿಗಳು ಒಳಗಡೆ ತೆರಳ್ತಿರ್ತಾರೆ. ಸರ್, ಇವತ್ತು Virat Kohli ಅಭಿಮಾನಿಗಳೆಲ್ಲರೂ ಕೂಡ ವೈಟ್ ಜೆರ್ಸಿಯಲ್ಲಿ ಇರ್ತಾರೆ.
ಎಸ್, Virat Kohli ಅವರು, ನಾವು ಅವ್ರದ್ದು ಎನರ್ಜಿ ಲೆವೆಲ್ ನೋಡಿದರೆ ಇವತ್ತು ಅನಿಸ್ತಾ ಇದೆ ಪಕ್ಕಾ ಸೆಂಚುರಿ ಹೊಡೆದೇ ಹೊಡೆದೇ ಹೊಡ್ತಾರೆ. ಅವ್ರಿಗೆ ಚಿಯರ್ ಮಾಡೋಕ್ಕೆ ಇಲ್ಲಿ ಇದ್ದೀವಿ, ವಿತ್ ಫ್ಯಾಮಿಲಿ ಬಂದಿದ್ದೀವಿ. Virat, we are here to cheer for 100 RCB.
S, RCB ಅಭಿಮಾನಿಗಳೆಲ್ಲರೂ ಕೂಡ ಈಗಾಗಲೇ ಕ್ರಿಕೆಟ್ನ ಕ್ರೀಡಾಂಗಣದ ಹೊರಭಾಗದಲ್ಲಿರ್ತಕ್ಕಂಥ ನೀವೀಗಾಗಲೇ ಗಮನಿಸ್ತಾ ಇದ್ದೀರಾ, Virat Kohli ಯ ಹೆಸರಿರ್ತಕ್ಕಂಥ ಜೆರ್ಸಿಗಳನ್ನ ತೊಟ್ಟಿರ್ತಕ್ಕಂಥ ಅವರ ಅಭಿಮಾನಿಗಳೆಲ್ಲರೂ ಕೂಡ ಈಗಾಗಲೇ ಕ್ರೀಡಾಂಗಣದ ಒಳಭಾಗಕ್ಕೆ ಹೊಡ್ತಾ ಇರ್ತಕ್ಕಂಥ ದೃಶ್ಯಾವಳಿಗಳು ಸಾಮಾನ್ಯವಾಗಿರ್ತಕ್ಕಂಥದ್ದು. ಕ್ರೀಡಾಂಗಣದ ಸುತ್ತಮುತ್ತಲೂ ಕೂಡ Virat Kohli ಅಭಿಮಾನಿಗಳು ನೆರೆದಿದ್ದಾರೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದಂತೆ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಈಗಾಗಲೇ 1,000ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯನ್ನು ಆಯಕಟ್ಟಿನ ಜಾಗಗಳಲ್ಲಿ ನಿಯೋಜನೆಯನ್ನು ಮಾಡಲಾಗಿದೆ. CCTV ಕಣ್ಗಾವಲು ಕೂಡ ಇರಿಸಿರ್ತಕ್ಕಂಥದ್ದು. ಕ್ಯಾಮರಾಮನ್ ರಘು ಜೊತೆ ಶಿವಪ್ರಸಾದ್, TV9 Bengaluru.